ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Tata Indica ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್, ಹೇಳಿ.
ಮಾಡಲ್ ಎಷ್ಟಿದೆ ಗಾಡಿ?
ಎರಡು ಸಾವಿರದ ಹನ್ನೆರಡು ಸರ್ ಅದು.
ಓನರ್ ಅಣ್ಣ?
ಈಗ ತೊಗೊಂಡ್ರೆ ಮೂರನೇ ತೋರಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹ್ಞೂ, ಮೂರು ಚಿಲ್ಡ್ರನ್ ಆಗಿದೆ ಅಣ್ಣ.
ಮೂರು ಚಿಲ್ಲರೆ?
ಹಾಂ ಅಣ್ಣ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ದೀರಾ?
ಏನು ಮಾಡಿಸಿಲ್ಲ ಅಣ್ಣ, ಹಿಂಗೆ ಹಂಗೆ ಇದೆ.
ಹೌದಾ?
ಹಾಂ ಅಣ್ಣ.
ಮೂರು ಲಕ್ಷ ಹೊಡಿದ್ಯಾ?
ಹಾಂ ಅಣ್ಣ, ಗಾಡಿ ರನ್ನಿಂಗ್ ರನ್ನಿಂಗ್ ಇದೆ, ಎಲ್ಲ ಡಾಕ್ಯುಮೆಂಟ್ಸು ರನ್ನಿಂಗ್ ಇದೆ.
ಹ್ಞೂ ಹ್ಞೂ ಇದು ಫೀಚರ್ಸ್ ಗಾಡಿದು?
ಹಾಂ ಅಣ್ಣ. ಫೀಚರ್ಸು ನಮ್ಮ ಬ್ರದರ್ ಮಾತಾಡ್ತಾರಣ್ಣ, ಅವ್ರು ಕಾಲ್ ಮಾಡ್ತೀನಿ.
ಅದ್ರಲ್ಲಿ ಪವರ್ ವಿಂಡೋ, ಪವರ್ ಸ್ಟೀರಿಂಗ್ ಇದ್ರೆ ಏನೋ ಬರ್ತದೆ ಅಂದೆ.
ಅದು ಪವರ್ ವಿಂಡೋ ಅದ್ರ ಬಗ್ಗೆ ನಂಗೆ ಅಷ್ಟೊಂದು ಮಾಹಿತಿ ಇಲ್ಲ, ನಮ್ಮ ಬ್ರದರ್ಗೆ ಫೋನ್ ಮಾಡಿ ಹೇಳ್ತೀನಿ ಬೇಕಾದ್ರೆ.
ಹೌದಾ?
ಹ್ಞೂ.
ಸೇಲ್ಗಿದೆ ಗಾಡಿ ಇದು?
ಹಾಂ, ಸೇಲ್ಗಿದೆ ಅಣ್ಣ.
ಬಟ್ ಕಂಡೀಷನ್ ಚೆನ್ನಾಗೈತೆ?
ಹಾಂ, ಚೆನ್ನಾಗಿದೆ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಈಗ ಇದು ಬೆಂಗಳೂರಲ್ಲಿ ಇರೋದಣ್ಣ ಗಾಡಿ.
ಬೆಂಗಳೂರು?
ಹಾಂ, ಬೆಂಗಳೂರಲ್ಲಿ.
ಯಾವ ಏರಿಯಾದಲ್ಲಿ?
ಮಲ್ಲೇಶ್ವರಂ ಅಣ್ಣ.
ಮಲ್ಲೇಶ್ವರಂ.
ಹಾಂ ಅಣ್ಣ.
ಡೆಂಟು ಕ್ರಾಚಸ್ ಏನಿಲ್ಲ, ಚೆನ್ನಾಗೈತೆ?
ಏನು ಸ್ವಲ್ಪ ಯಾ ಎರಡು ಸಾವಿರದ ಹನ್ನೆರಡರ ಮಾಡಲ್ವ, ಸ್ವಲ್ಪ ಎರಡು ಹತ್ರ ಟಚ್ ಆಗಿದೆ ಅಣ್ಣ.
ಹಾಂ ಹಾಂ.
ಅಂದ್ರ ಟಚ್ ಅಂದ್ರೆ ಗಾಡಿಲಿದ್ದ ಟಚ್ ಆಗಿದ್ದಲ್ಲ ಅಣ್ಣ, ಮನೆಯಲ್ಲಿ ಕುಂಟಿ ಇರುತ್ತಲ್ಲ, ಕುಂಟಿ ಕೂರ್ಗಿರ್ತವಲ್ಲ, ಅದು ಬಡದು ಸ್ವಲ್ಪ ಬೆಂಡ್ ಆಗಿರುತ್ತೆ ಅಷ್ಟೇ.
ಹಾ, ಹಾ, ಹಾ. ಹೌದಾ?
ಹ್ಮ್.
ಇದೆಲ್ಲಿ ಗಾಡಿ ಇರೋದು ಲೊಕೇಶನ್ ಅಂದ್ರೆ ಬ- ಮಲ್ಲೇಶ್ವರನ?
ಹಾಂ, ಮಲ್ಲೇಶ್ವರಂ ಅಲ್ಲಿ ಇದೆ ಅಣ್ಣ.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಏಯ್ಟಿ ಫೈವ್ ತೌಸಂಡ್ ಅಣ್ಣ.
ಏಯ್ಟಿ ಫೈವ್?
ಹಾಂ ಅಣ್ಣ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹ್ಮ್ ಒಂದು ಏಯ್ಟಿ ಅಣ್ಣ.
ಒಂದು ಎಂಬತ್ತು ಸಾವಿರ?
ಹಾಂ ಅಣ್ಣ.
ಹ್ಞೂ, ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಸರಿ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಒಂದು ಎಂಬತ್ತು ಸಾವಿರಕ್ಕೆ ಮಾಡಿಕೊಡಿ ಅಣ್ಣ.
ಸರಿ ಅಣ್ಣ, ಮಾಡಿ.
Thank you.
Okay sir.
Malleshwara ಅಲ್ಲಿಂದ ಬಂದಿಂದ.